ಇನ್ನು ನಮ್ಮ ರಾಜ್ಯದಲ್ಲಿ ಈ ಸೆಲೆಬ್ರಿಟಿಗಳ ನಡುವೆ ನಡೀತಾ ಇರುವಂಥ ವಾರ್ ಅಥವಾ ಅವರ ಫ್ಯಾನ್ಸ್ಗಳ ನಡುವೆ ನಡೀತಾ ಇರುವಂಥ ವಾರ್, ನಟ Darshan ಫ್ಯಾನ್ಸ್ ರಮ್ಯಾ ಮತ್ತು ಪ್ರಥಮ್ ನಡುವಿನ ಜಟಾಪಟಿ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ರಮ್ಯಾ ಅವರಿಗೆ ಅಶ್ಲೀಲ ಮೆಸೇಜ್ ಮಾಡಿದ್ದಂತ ಪುಂಡರಿಗೆ ಖಾಕಿ ಬಿಸಿ ಮುಟ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಇವರು ಅದು ಹೆಂಗ್ ಕ್ರಮ ತೆಗೆದುಕೊಳ್ತಾರೆ ನೋಡ್ಬೇಕಿದೆ. ಅದರ ನಡುವೆನೆ Darshan ಫ್ಯಾನ್ಸ್ ಈಗ ರಮ್ಯಾಗೆ ಕೇಸ್ ಹಿಂಪಡೀರಿ ಅಂತ ಬೇಡ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಕೇಸ್ ವಾಪಸ್ ತೆಗೆದುಕೊಳ್ಳಿ, ರಮ್ಯಾಗೆ ಬೇಡಿಕೊಂಡ ಕಿಡಿಗೇಡಿ ಫ್ಯಾನ್ಸ್. ಹೇಳೋರಿಲ್ಲ ಕೇಳೋರಿಲ್ಲ ಅಂತ ನಟಿ ಮಾಜಿ ಸಂಸದೆ ರಮ್ಯಾ ವಿರುದ್ಧ ಕೆಟ್ಟ ಕೊಳಕ ಕಾಮೆಂಟ್ ಮಾಡಿದ ಕಾಟೇರನ ಅಭಿಮಾನಿಗಳು ಈಗ ಅಕ್ಷರಶಃ ಪತರಗುಟ್ಟಿ ಹೋಗಿದ್ದಾರೆ. ಒಂದ್ ಕಡೆ ರಮ್ಯಾ ದೂರು ಆಧರಿಸಿ ಕಾಕಿ ಅಖಾಡಕ್ಕಿಳಿದು ನಲವತ್ಮೂರು ಅಕೌಂಟ್ಗಳ ಬೆನ್ನು ಬಿದ್ದಿದೆ. ಇದೀಗ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಂಗೆ ಅಶ್ಲೀಲವಾಗಿ ಕಾಮೆಂಟ್ ಮಾಡಿದ ಕೆಲವರು ಇದೊಂದು ಬಾರಿ ಕ್ಷಮಿಸಿ, ಇನ್ನೊಮ್ಮೆ ಮಾಡಲ್ಲ, ದೂರು ವಾಪಸ್ ಪಡೀರಿ ಅಂತ ರಮ್ಯಾಗೆ ಮೆಸೇಜ್ ಮಾಡಿ ಬೇಡಿಕೊಳ್ಳುತ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ರಮ್ಯಾ ಪರ ನಿಂತಿರುವ ಫಿಲ್ಮ್ ಚೇಂಬರ್ ಮಾಜಿ ಅಧ್ಯಕ್ಷ ಭಾಮಾ ಹರೀಶ್ ಸಿಎಂ ಹಾಗೂ ಡಿಸಿಎಂಗೆ ದೂರು ಕೊಡೋ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಶಾಸಕ Darshan ಪುಟ್ಟಣ್ಣಯ್ಯ ಸಹ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಅಭಿಮಾನಿಗಳಿಗೆ ಸಲಹೆ ನೀಡಲು ನಟ Darshan ಗೆ ಹೇಳ್ತೇನೆ ಎಂದಿದ್ದಾರೆ. ಇನ್ನು Darshan ಫ್ಯಾನ್ಸ್ ವಿರುದ್ಧ ನಟ ಪ್ರಥಮ್ ಕೊಲೆ ಬೆದರಿಕೆ ಆರೋಪ ಹೊರಿಸಿ ನಿನ್ನೆ ದೂರು ನೀಡಿದ್ರು. ಇದೀಗ ದೂರು ಆಧರಿಸಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಬೇಕರಿ ರಘು ಮತ್ತು ಯಶಸ್ವಿನಿ ಸೇರಿದಂತೆ ಇತರರ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಈ ಮಧ್ಯೆ Darshan ಫ್ಯಾನ್ಸ್ ವಿರುದ್ಧ ಕೆರಳಿದ ಪ್ರಥಮ್ ಇಂದು ಜ್ಞಾನಭಾರತಿ ಪೊಲೀಸ್ ಠಾಣೆ ಬಳಿ ಮೌನವಾಗಿ ಕುಳಿತು ಆಕ್ರೋಶ ಹೊರಹಾಕಿದ್ದಾರೆ. ನಟ ನಟಿಯರ ಅಭಿಮಾನಿಗಳ ಅತಿರೇಕದ ವರ್ತನೆ ಬಗ್ಗೆ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೆಯುತ್ತಿತ್ತು. ಈಗ ಸೈಬರ್ ಕ್ರೈಂ ಪೊಲೀಸರು ರಮ್ಯಾ ಪ್ರಕರಣವನ್ನ ಯಾವ ರೀತಿ ಪತ್ತೆ ಹಚ್ಚಿ ಯಾವ ರೀತಿ ಬಿಸಿ ಮುಟ್ಟಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Maltesh Jaggin, T V nine, Bengaluru.